ನಾನಷ್ಟೇ ಅಲ್ಲ, ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬಾ ತುಚ್ಛವಾಗಿ ನೀವು ಮಾತಾಡ್ತಿರ್ತೀರಾ. ನನ್ಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನ್ಗೆ ಸಹಿಸಕ್ ಆಗ್ತಿಲ್ಲ. ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗಿ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ. ತುಂಬಾ ಕೆಟ್ಟ ಕೆಟ್ಟದಾಗಿ ಬಿಂಬಿಸೋದು, ಕೆಟ್ಟದಾಗೆಲ್ಲ ಮಾತಾಡೋದ್ ಮಾತ್ ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ ಪ್ರಕಾರ ಯಾರು ಒಳ್ಳೆಯವರು, ಯಾವ ಹೆಣ್ಮಗ್ಳು ಒಳ್ಳೆಯವಳು? ಹಾಗಾದ್ರೆ ನಿಮ್ಗೆ ನಾವ್ ನಿಮ್ಗೆ ನಾವು ಕೆಟ್ಟವ್ರು.
Hi friends, welcome to Wonders for You Kannada. Friends, social ಮೀಡಿಯಾದಲ್ಲಿ ಏನೆಲ್ಲ ನಡೆಯುತ್ತೆ ಗೊತ್ತಾ? ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ಮಟ್ಟಿಗೆ ಇಂಪ್ರೂವ್ಮೆಂಟ್ ಕಂಡಿದೆ. ಮೊದಲು ಇಷ್ಟಿರಲಿಲ್ಲ. ಆದರೆ ಈಗಂತೂ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಕಡೆ ಒಳ್ಳೆಯ ಉದ್ದೇಶಕ್ಕೆ ಬಳಸ್ತಿದ್ದರೆ, ಇನ್ನೊಂದು ಕಡೆ ಕೆಟ್ಟ ಉದ್ದೇಶಕ್ಕೆ ಬಳಸ್ತಾ ಇದ್ದಾರೆ. ಸಮಾಜದಲ್ಲಿ ಆಗು ಹೋಗುಗಳು ತುಂಬ ಇದೆ. ಈಗ ಸೋಷಿಯಲ್ ಮೀಡಿಯಾ ತಗೊಂಡ್ರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು ಅಥವಾ ಇನ್ನಿತರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು. ಈಗಂತೂ ಎಲ್ಲರ ಬಳಿ ಮೊಬೈಲ್ ಇದೆ. ಇದೆ ಆಲ್ಮೋಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದಿನನಿತ್ಯ ನಾವು ಒಳ್ಳೆಯ ವಿಷಯಗಳು ಹಾಗೂ ಎಂಟರ್ಟೈನ್ಮೆಂಟ್, ಕಾಮಿಡಿ ಎಲ್ಲವನ್ನು ನೋಡ್ತೇವೆ. ಹಾಗೆ ಸೋಷಿಯಲ್ ಸರ್ವಿಸ್ ಮಾಡೋರನ್ನು ಕೂಡ ನೋಡಿದ್ದೇವೆ. ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಹದ್ದಿನ ಕಣ್ಣುಗಳು ಕೆಟ್ಟದ್ದನ್ನು ಮಾಡಲಿಕ್ಕೆ ಕಾಯ್ಕೊಂಡಿರ್ತವೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಒಳ್ಳೆ ರೀತಿ ಇದ್ದರೂ ಕೂಡ ಅದಕ್ಕೆ ಬ್ಯಾಡ್ ಕಾಮೆಂಟ್ಸ್, ಡಿಸ್ಲೈಕ್ ಇದ್ದೇ ಇರುತ್ತೆ. ಕಾರಣ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದರೂ ಕೂಡ ಕೆಲವ್ರಿಗೆ ಸಹಿಸೋದಕ್ಕೆ ಆಗೋಲ್ಲ. ಹಾಗಾಗಿ ಕೆಟ್ಟ ಕಾಮೆಂಟ್ಸ್ ಬರ್ತವೆ. ಕೆಲವರಿಗೆ ಕೆಟ್ಟ ಕಾಮೆಂಟ್ಗಳು ಬೇಸರವನ್ನು ಮೂಡಿಸುತ್ತೆ. ಕೆಲವರು ಕೇರೇ ಮಾಡಲ್ಲ. ಸಮಾಜ ಅಂದ ಮೇಲೆ ಇದೆಲ್ಲ ಇದ್ದೇ ಇರುತ್ತೆ. ಇದನ್ನು ಅನುಸರಿಸಿಕೊಂಡು ಹೋಗಬೇಕಷ್ಟೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅರೆಬರೆ ಬಟ್ಟೆ ಹಾಕಿ ಕುಣಿಯೋರಿಗೆ ಲೈಕ್ಸ್, ಕಾಮೆಂಟ್ಸ್ ಜಾಸ್ತಿ. ಅದರಲ್ಲಂತೂ ಬ್ಯಾಡ್ ಕಾಮೆಂಟ್ಸ್ ಹೆಚ್ಚಾಗಿ ಇರ್ತವೆ. ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡೋರಿಗೆ ಲೈಕ್ಸ್, ಕಮೆಂಟ್ಸ್ ಇದ್ದೇ ಇರುತ್ತೆ. ಈಗ ಅಕ್ಕ ಎಂದೇ ಖ್ಯಾತಿಯಾದ ಅಕ್ಕ ಅನು ಬಗ್ಗೆ ನೋಡೋಣ. ಅಕ್ಕ ಅನು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಈಕೆ ರಾಯಚೂರಿನ ಸಿಂಧನೂರು ಗ್ರಾಮದ ಹೆಣ್ಣು ಮಗಳು. ಈಕೆ ಕಣ್ಣಲ್ಲೂ ಕೂಡ ನೀರನ್ನು ತರಿಸಿದ್ದಾರೆ. ಈಕೆ ಒಬ್ಬಳು ಸಮಾಜದಲ್ಲಿ ಸರ್ಕಾರಿ ಶಾಲೆಗಳಿಗೆ ತನ್ನ ಸ್ವಂತ ಖರ್ಚಿನಲ್ಲಿ ಅದನ್ನು ಸ್ವಚ್ಛವಾಗಿ ಸುಂದರವಾಗಿ ಕಾಣುವಂತೆ ಮಾಡ್ತಾರೆ. ಒಂದು ಅರ್ಥದಲ್ಲಿ ಸೋಷಿಯಲ್ ಸರ್ವಿಸ್ನಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಈಗ ಅಕ್ಕ ಅನು ಎಂದೇ ಹೇಗೆ ಗುರುತಿಸಿಕೊಂಡ್ರು, ಹಾಗೆ ಈ ಮುಗ್ಧತೆ ಹಿಂದೆ ನೋವನ್ನು ತರಿಸುವಂಥ ಕೆಲಸವನ್ನು ಏನು ಮಾಡಿದ್ದಾರೆ ಅನ್ನೋದನ್ನು ಕೂಡ ವಿವರವಾಗಿ ನೋಡೋಣ. ಅಕ್ಕ ಅನು ಅವರು ತನ್ನದೇ ಆದ ಒಂದು ಟೀಮನ್ನು ಕಟ್ಟಿಕೊಂಡು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಳಿದು ಅದನ್ನು ಸುಂದರವಾಗಿ ಕಾಣುವಂತೆ ಮಾಡ್ತಾರೆ. ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಏನಾದರೂ ಪೀಠೋಪಕರಣಗಳು ಸರಿ ಇಲ್ದಿದ್ರೂ ಕೂಡ ಅದನ್ನು ಹೊಸದಾಗಿ ರೀಪ್ಲೇಸ್ ಮಾಡೋದು, ಈ ರೀತಿ ಚಟುವಟಿಕೆಗಳನ್ನು ಮಾಡ್ತಾಯಿದ್ರು. ಅಕ್ಕ ಅನು ಸರ್ಕಾರಿ ಶಾಲೆಗಳನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ರು ಗೊತ್ತಾ?
ಯಾಕಂದರೆ ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಗಳೇ, ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ವಿದ್ಯಾಭ್ಯಾಸ ಪಡೆಯೋರು ಬಡವರ ಮಕ್ಕಳು. ಹಾಗಾಗಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡಿಬೇಕು, ವಿದ್ಯಾವಂತರಾಗಬೇಕು, ಶಿಕ್ಷಣ ವಂಚಿತರಾಗಬಾರದೆಂಬುದೇ ಇವರ ಇಂಟೆನ್ಷನ್. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡತಿ ಅನು ಈ ರೀತಿಯ ಒಳ್ಳೆಯ ಕೆಲಸಗಳಿಂದ ಅಕ್ಕ ಅನು ಎಂದೇ ಖ್ಯಾತಿ ಆಗ್ತಾರೆ. ಈಗ ವಿಷಯ ಇಲ್ಲಿಂದ ಶುರುವಾಗುತ್ತೆ. ಅಕ್ಕ ಅನು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದ್ದಂತೆ ಕೆಲವರಿಗೆ ಇವರ ಏಳಿಗೆ ಸಹಿಸೋಕೆ ಆಗಲ್ಲ. ಹೀಗಾಗಿ ಅಕ್ಕ ಅನು ಅವರಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಸ್ಗಳು ಬರ್ತಾಯಿದ್ವು. ಪ್ರಚಾರಕ್ಕಾಗಿ ಮಾಡ್ತೀಯಾ, ಹಣ ಎಲ್ಲಿಂದ ಬರುತ್ತೆ, ಹೀಗೆ ಹಲವಾರು ಕಾಮೆಂಟ್ಗಳು ಅಕ್ಕ ಅನು ಅವರಿಗೆ ಬರ್ತಾಯಿದ್ವು. ಅಕ್ಕ ಅನು ಅವರು ಮಾಡುವ ಕೆಲಸ ಕೆಲವರಿಗೆ ಖುಷಿ ಕೊಟ್ಟರು, ಸದಾ ದ್ವೇಷವನ್ನೇ ಬಯಸುವ ಕೆಲ ಜನರಿಗೆ ದುಃಖ ಅಂತ ಹೇಳ್ಬೋದು. ಅಕ್ಕ ಅನು ಕೆಲಸಕ್ಕೆ ಕೆಲವು ವಾಹಿನಿಗಳು ಇಂಟರ್ವ್ಯೂ ಮಾಡ್ತಾರೆ, ಹಾಗೆ ಕೆಲವು ಕಾರ್ಯಕ್ರಮಗಳಲ್ಲಿ ಸನ್ಮಾನ ಪ್ರಶಸ್ತಿಗಳನ್ನು ಕೊಡ್ತಾರೆ. ಯಾವಾಗ ಈ ರೀತಿ ಬೆಳವಣಿಗೆ ಹೆಚ್ಚಾಯಿತು, ಸೋಷಿಯಲ್ ಮೀಡಿಯಾದಲ್ಲಿ ಅಕ್ಕ ಅನು ಬಗ್ಗೆ ಮನಸ್ಸಿಗೆ ಬಂದಂತೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಬರೋದಕ್ಕೆ ಶುರುವಾಯಿತು. ಯಾರಿಗಾದರೂ ಕೂಡ ಕೆಟ್ಟ ಕಾಮೆಂಟ್ಸ್ಗಳು ನಿರಂತರವಾಗಿ ಬರ್ತಾ ಇದ್ದರೆ ಮನಸ್ಸಿಗೆ ಘಾಸಿ ಆಗುತ್ತೆ, ನೋವಾಗುತ್ತೆ. ಈಗ ಅಕ್ಕ ಅನು ವಿಚಾರದಲ್ಲಿ ಅದೇ ಆಗಿದೆ. ಮನಸ್ಸಿಗೆ ಬಂದಂತೆ ಈ ಕಾಮೆಂಟ್ಗಳನ್ನು ನೋಡಿದ ಕೂಡಲೇ ಬೇಸರ ಮೂಡಿಸಿದ ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನಲ್ಲಿ ಲೈವ್ ಬಂದು ಕಣ್ಣೀರನ್ನು ಹಾಕಿದ್ದಾರೆ. ಇದು ನಡೆದಿರುವ ವಿಷಯ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾ ಬಗ್ಗೆ ನೋಡೋದಾದರೆ ಎರಡು ರೀತಿ ಇದೆ. ಒಂದು ಕೆಟ್ಟ ಉದ್ದೇಶಕ್ಕೆ, ಒಂದು ಒಳ್ಳೆಯ ಉದ್ದೇಶಕ್ಕೆ. ಕೆಲವರು ಸೋಷಿಯಲ್ ಮೀಡಿಯಾವನ್ನು ಒಳ್ಳೆಯ ಕೆಲಸಗಳಿಗೆ ಹಾಗೆ ಜನರಲ್ಲಿ ಅವೇರ್ನೆಸ್ ಮೂಡಿಸುವ ವಿಚಾರಕ್ಕೆ ಬಳಸ್ತಾರೆ. ಇನ್ನು ಕೆಲವರು ಸೋಷಿಯಲ್ ಮೀಡಿಯಾವನ್ನು ಕೆಟ್ಟದಾಗಿ ಪೋಸ್ಟ್ ಹಾಕೋದು, ಫೇಸ್ ಎಡಿಟಿಂಗ್, ಮೊನ್ನೆ ಮೊನ್ನೆ ರಶ್ಮಿಕಾ ವಿಚಾರದಲ್ಲಿ ನಡೀತಲ್ಲ ಡೀಫೇಕ್ ವಿಡಿಯೋ, ಈ ರೀತಿಯಾಗಿ ಹಾಗೆ ಕೆಟ್ಟದಾಗಿ ಅರೆಬರೆ ಬಟ್ಟೆ ಹಾಕ್ಕೊಂಡು ರೀಲ್ಸ್ ಮಾಡೋದು, ಈ ಉದ್ದೇಶಗಳಿಗೆ ಮಾಡೋದು ಜನಗಳು ಅಷ್ಟೇ. ಯಾವುದು ಕೆಟ್ಟ ಕೆಟ್ಟ ವಿಚಾರಗಳು ಇರ್ತವೆಯೋ ಅದರಲ್ಲಿ ತಪ್ಪು ಹುಡ್ಕೋದಿಲ್ಲ. ಯಾವುದು ಒಳ್ಳೆ ವಿಚಾರ ಇರುತ್ತೆ ಅದರಲ್ಲಿ ತಪ್ಪು ಹುಡುಕಲು ಹೋಗ್ತಾರೆ. ಯಾರೇ ಆಗಲಿ ಸಮಾಜಕ್ಕೆ ಎಷ್ಟೋ ಒಳ್ಳೇದು ಮಾಡಿದರೂ ಕೂಡ ಅದರಲ್ಲಿ ತಪ್ಪನ್ನು ಹುಡುಕೇ ಹುಡುಕ್ತಾರೆ. ಇದರಿಂದ ಏನು ಸಿಗುತ್ತೆ, ಹಣ ಬರುತ್ತೆ ಅಂತ. ಹೀಗೆ ಅಕ್ಕ ಅನು ವಿಚಾರದಲ್ಲಿ ಅದೇ ಆಗಿರೋದು. ಅಕ್ಕ ಅನು ಕೆಲವು ವಿಡಿಯೋದಲ್ಲಿ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯಲು ಹನ್ನೆರಡು ಲಕ್ಷ ಸಾಲ ಮಾಡಿದ್ದೆ ಅಂತ ಹೇಳ್ತಾರೆ. ಅಕ್ಕ ಅನು ಸುಮಾರು ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ನೂರ ಇಪ್ಪತ್ನಾಲ್ಕು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿದಿದ್ದಾರೆ. ಈಗ ಅಕ್ಕ ಅನು ಸಮಾಜಕ್ಕೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕೆಟ್ಟದಾಗಿ ವಿಡಿಯೋ ಅಥವಾ ರೀಲ್ಸ್ ಮಾಡಲಿಲ್ಲ. ಹಾಗಾಗಿ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾವನ್ನು ಒಳ್ಳೆಯದಕ್ಕೆ ಬಳಸಿ. ಯಾರಾದರೂ ಒಳ್ಳೆಯ ರೀತಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಸಪೋರ್ಟ್ ಮಾಡಿ, ಆಗಲಿಲ್ವಾ ನೋಡಿ ಬಿಟ್ಬಿಡಿ. ಕೆಟ್ಟ ಕಾಮೆಂಟ್ಸ್ ಅಥವಾ ಅವಾಚ್ಯ ಶಬ್ದಗಳಿಂದ ಬೈಯೋದು ಮಾಡಬೇಡಿ. ಯಾಕಂದರೆ ಒಂದು ವೇಳೆ ಈ ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆ ಆ ಜಾಗದಲ್ಲಿ ನಿಮ್ಮ ಕುಟುಂಬದವರು ಯಾರಾದರೂ ಈ ರೀತಿ ಸೋಷಿಯಲ್ ಸರ್ವಿಸ್ ಮಾಡ್ತಾಯಿದ್ರೆ ಅಥವಾ ಈ ರೀತಿ ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ರೆ, ನಿಮ್ಮ ಕುಟುಂಬದವ್ರಿಗೆ ಈ ರೀತಿ ಏನಾದರೂ ಕೆಟ್ಟ ಕಾಮೆಂಟ್ಸ್ ಬಂದರೆ ನಿಮಗೆ ಯಾವ ರೀತಿ ಆಗ್ತಾಯಿತ್ತು? ನಿಮಗೂ ಕೂಡ ಬೇಸರ ಆಗ್ತಿತ್ತು, ಆ ನೋವು ನಿಮಗೂ ಕೂಡ ಬರ್ತಾಯಿತ್ತು. ಅದೇ ರೀತಿ ಒಬ್ಬ ಹೆಣ್ಣು ಮಗಳಾಗಿ ಈ ರೀತಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಕ್ಕನು, ಇಂಥವ್ರಿಗೆ ಸಪೋರ್ಟನ್ನು ಮಾಡೋಣ. ಹಾಗಾಗಿ ಯಾರಿಗೂ ಕೂಡ ಯಾವತ್ತೂ ನಿಂದಿಸಲು ಹೋಗಬೇಡಿ, ಒಳ್ಳೆಯವರಿಗೆ ಒಳ್ಳೆಯದನ್ನೇ ಬಯಸೋಣ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ನಮ್ಮ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching video.